ಇಲ್ಲ, ಪಾಸು ನೈಂಟಿ ಫೈವ್
ಮೂರನೇ ಕ್ಲಾಸ್ ಫೇಲ್ ಆಗಿ ಮತ್ತೆ ಮೂರನೇ ಕ್ಲಾಸ್ ಫೇಲ್ ಆಗಿ ಮತ್ತೆ ಮೂರನೇ ಕ್ಲಾಸ್.
ಎಷ್ಟು ಟೋಟಲ್ ನೈಂಟಿ ಫೈವ್ ಮಾರ್ಕ್ಸಾ?
ಅಲ್ಲ, ನೈಂಟಿ ಫೈವ್ Ninety five.
ಪರ್ಸೆಂಟೇಜ್ ಎಷ್ಟು? Hi hello ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ನಿಮ್ಮ ಪ್ರೀತಿಯ Lishanandeep. ಇವತ್ತೇನು ವ್ಲಾಗ್ ಅಂತ ಅಂದರೆ ಪಾಪುಗೆ ಮತ್ತೆ ಮುಡಿ ಕೊಡ್ಸೋಕ್ಕೆ ಹೋಗ್ತಾ ಇದ್ದೀವಿ ಸೆಕೆಂಡ್ ಟೈಮ್. ಹೆಂಗಿರ್ತಾನೋ ಏನೋ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಅಂತೂ ಫುಲ್ ಹತ್ತು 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 ಸುಸ್ತಾಗೋಗ್ಬಿಟ್ಟಿದ್ದ. ಮೂರ್ನಾಲ್ಕು ಕಡೆ ಗಾಯಗಳು ಬೇರೆ ಆಗ್ಬಿಟ್ಟು ಇಟ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ನಾಲ್ಕೈದು ಜನ ಇಟ್ಕೊಂಡ್ರು. ಈ ಸಲ ಹೇಗಿರುತ್ತೋ ಗೊತ್ತಿಲ್ಲ. ಸೆಕೆಂಡ್ ಟೈಮ್ ನಮ್ಮನೆ ದೇವ್ರಿಗೆ ಕೊಡ್ತಾ ಇದ್ದೀವಿ. ಫಸ್ಟ್ ಟೈಮು ಹಸ್ಬೆಂಡ್ ಮನೆ ದೇವ್ರಿಗೆ ಕೊಟ್ಟಿದ್ವಿ. ಇನ್ನೊಂದು ಸಲ ಕೊಡಬೇಕು. ಎಲ್ಲಿಗೆ? ಮಂತ್ರಾಲಯ, ಮಂತ್ರಾಲಯಕ್ಕೆ ಕೊಡಬೇಕು. ಮೂರು ಸಲ ಗಂಡು ಮಕ್ಳಿಗೇನು ಅವಾಗವಾಗ ಕೊಡ್ತಾ ಇರ್ಬೋದು. ಹೆಣ್ಮಕ್ಳಿಗಾದರೆ ಜುಟ್ಟು ಹಾಕಬೇಕು ಅಂತ ಅಂದ್ಬಿಟ್ಟು ಒಂದು ಎರಡು ಮೂರು ಸಲ ಕೊಟ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಬಟ್ ಗಂಡು ಮಕ್ಳಿಗೆ ಅವಾಗವಾಗ ಕೊಡ್ತಾ ಇರ್ಬೋದು. ನೋಡೋಣ ಇವತ್ತು ಹೆಂಗಿರ್ತಾನೆ ಅಂತ ಅಂದ್ಬಿಟ್ಟು. ಇವತ್ತು ನಮ್ಮ ಅಣ್ಣನ ಪಾಪುಗೂ ಕೊಡ್ತಾ ಇದ್ದೀವಿ, ಇಬ್ರಿಗೂ ಮುಡಿ ಕೊಡ್ತಾ ಇದ್ದೀವಿ. ಅವಳು ಸುಮ್ಮನೆ ಇರಲ್ಲ, ಅಳ್ತಾಳೆ. ಇಬ್ರೂ ಹೆಂಗೆ ಇಟ್ಕೊಳ್ಳೋದೋ ಗೊತ್ತಿಲ್ಲ. ನೋಡೋಣ, ಅದೆಲ್ಲನೂ ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಅಲ್ಲೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇಟ್ಕೊ, ಟ್ರೀಟ್ಮೆಂಟ್ ಕಡೆ ತಿಂದ್ಕೊಬಿಡ್ತೀನಿ.
ಹ್ಞೂ, ಒಂದು ಬಾಕ್ಸಿಗೆ ಹಾಕ್ಬೇಕಂತ ಚಿಕ್ಕದು.
ಅಯ್ಯಪ್ಪ, ಗುಂಡಿನೇ ಹಾಕಿರ.
ಏ ಇಲ್ಲ, ಹಾಯ್ ಮಾಡ್ರ ಎಲ್ಲರೂ.
ಆ
ಹಾಯ್ ಮಾಡು ಮಗ, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡುವ. ಕೂದಲು ಇವತ್ತು ಲಾಸ್ಟು.
ಕಣಕರ ಕಣಕರ ಡಂಕಣಕರ
ಕೂದಲು ಪೋಯ ಇವತ್ತು, ಕೂದಲು ಪೋಯ. ಹಾಯ್ ಮಾಡು ಡಿಂಪು. ಹಾಯ್ ಹಿಂಗನ್ನು. ಹಾಯ್ ಏನು
ಹಿಂಗೆ ಮಗಳು.
ಹೇಳು, ಬಾಯಲ್ಲಿ ಹೇಳು ಹಾಯ್ ಅಂತ. ಟಿಮ್ಮಿ ಹಾಯ್ ಅನ್ನೆ.
ನೀನು ಹಾಯ್ ಅಂತ ಹೇಳು.
ಹಾಯ್ ಜೋರಾಗಿ.
ಕಣಕರ ಡಂಕಣಕರ
ಬಾ.
ನೋಡಿಲಿ ಇವನ ತಿಮ್ಮ ಹೆಂಗಾಡ್ತಾನೆ.
ಡಂಕಣಕರ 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 ಡಂಕಣಕರ.
ಹ್ಞೂ ಹ್ಞೂ ಇನ್ನೊಂದ್ಸಲ ಮಾಡು ಡ್ಯಾನ್ಸು.
ನಡಿ ಹೋಗೋಣ.
ಡ್ಯಾನ್ಸ್ ಮಾಡು ಇನ್ನೊಂದ್ಸಲ. ಡ್ಯಾನ್ಸ್ ಮಾಡು. ಅಲ್ಲೋಗಿ ಮಾಡು, ಹಿಂದಕ್ಕೆ ಹೋಗಿ. ಹ್ಞೂ
ಅದೇ ಬರುತ್ತೆ ವಿಡಿಯೋದಲ್ಲಿ.
ಹ್ಞೂ ಮಾಡಿ ಈಗ. ಏ ಮಾಡ, ಏ ಮಾಡ.
ನೋ,
ಇವನು ಡುಂಡಿ ಅಂತ ಫೇಲ್ ಆಗಿದ್ದಾನೆ ಈ ಸಲ. ಮೂರನೇ ಕ್ಲಾಸ್ ಫೇಲ್ ಆಗಿ ಮತ್ತೆ ಮೂರನೇ ಕ್ಲಾಸ್ ಫೇಲ್ ಆಗಿ ಮತ್ತೆ ಮೂರನೇ
ಇಲ್ಲ, ಪಾಸು ನೈಂಟಿ ಫೈವ್
ಎಷ್ಟು ಟೋಟಲ್ ನೈಂಟಿ ಫೈವ್ ಮಾರ್ಕ್ಸಾ?
ಕ್ಲಾಸ್.
ಅಲ್ಲ, ನೈಂಟಿ ಫೈವ್ ನೈಂಟಿ ಫೈವ್ ಪಾಯಿಂಟ್ ಸಿಕ್ಸ್ ಅಲ್ಲ, ತ್ರೀ ತ್ರೀ.
ಪರ್ಸೆಂಟೇಜ್ ಎಷ್ಟು? ಐಸ
ಪಾಸ್ ಫೇಲ ಪಾಸ್ ಅಲ್ಲ, ಪಾಸ್.
ಫೇಲು. ನಾನು ಹಂಡ್ರೆಡ್ಗೆ ಹಂಡ್ರೆಡ್ ತೆಗಿತಾ ಇದ್ದೆ ಗೊತ್ತಾ?
ಹಂಡ್ರೆಡ್ಗೆ ಹಂಡ್ರೆಡ್
ಹಾಂ ಹ್ಞೂ ಲಿಪ್ಸ್ಟಿಕ್ ಹಚ್ಕೊಡ್ತೀನಿ ಬಾ ಡಿಂಪು, ಇಲ್ಲಿ ನೋಡು, ಲಿಪ್ಸ್ಟಿಕ್ಕು ನೈಲ್ ಪಾಲಿಶ್ ಎಲ್ಲ ಹಾಕೊಡ್ತೀನಿ ಬಾ. ಬಾ ಬಾರೇ ಡಿಂಪನ, ಬಾ ಇಲ್ಲಿ, ಬಿದೋಗ್ತೀಯಾ? ಅಮ್ಮ ಬೈತಾರೆ ಬಾ, ನೋಡಲ್ಲ ಅಮ್ಮ ಕರಿತಾ. ಮಾರ್ನಿಂಗ್ ಏಯ್ಟ್ ತರ್ಟಿಗೆ ಬರೋಕ್ಕೆ ಹೇಳಿದರು. ಹಾಗಾಗಿ ತಿಂಡಿ ಎಲ್ಲ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಅಲ್ಲಿಗೆ ತೊಗೊಂಡೋಗಿದ್ವಿ, ಪೂಜೆ ಆದಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು. ನಮ್ಮನೆ ದೇವರು ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ, ಬೆಟ್ಟದಪುರದಲ್ಲಿರೋದು. ದೀಪಾವಳಿ ಅಮಾವಾಸ್ಯೆಯಲ್ಲಿ ನಾವಿಲ್ಲಿ ಬೆಟ್ಟ ಹತ್ತುತ್ತೀವಿ. ಮದುವೆ ಆದ ಹೊಸ ವರ್ಷ ಹತ್ತಿದ್ದಷ್ಟೇ, ಆಮೇಲಿಂದ ಹತ್ತೇ ಇಲ್ಲ. ಮದುವೆಗಿಂತ ಮುಂಚೆ ಪ್ರತಿ ವರ್ಷ ಹತ್ತುತ್ತಾ ಇದ್ದೆ. ಅವಾಗೆಲ್ಲ ಏನು ಕಾಲು ನೋವು ಆ ಥರ ಏನೂ ಫೀಲ್ ಆಗ್ತಿರಲಿಲ್ಲ. ಬಟ್ ಇವಾಗ ಹತ್ತಿಳಿದ್ರೆ ಕಾಲೆಲ್ಲ ನೋವು ಬರುತ್ತೆ. ಅದು ಸುಧಾರಿಸ್ಕೊಳ್ಳೋಕ್ಕೆ ಒಂದು ವಾರ ಒಂದು ವಾರ ಬೇಕು. ಮೂರು ಸಾವಿರ ಮೆಟ್ಲೇನೋ ಇರೋದು, ತುಂಬ ದೊಡ್ಡದು ಬೆಟ್ಟ. ಹಾಗಾಗಿ ರೀಸೆಂಟಾಗಿ ಯಾವಾಗಲೂ ಹತ್ತಿಲ್ಲ. ಬಟ್ ನಮ್ಮ ಅಣ್ಣ ಅದಕ್ಕೆ ಅವರೆಲ್ಲ ಹತ್ತುತ್ತಾ ಇರ್ತಾರೆ. ಇವಾಗ ಬಂದ್ವಿ ಬೆಟ್ಟದಪುರಕ್ಕೆ. ಇಲ್ಲಿ ದೇವಸ್ಥಾನದ ಐನೋರಂತೂ ತುಂಬಾ ಸ್ಟ್ರಿಕ್ಟು. ಒಂದು ಫೋಟೋ ತೆಗಿಯಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ, ಮತ್ತು ಕರೆಕ್ಟ್ ಟೈಮಿಗೆ ಬರಬೇಕು, ಮತ್ತು ಪಂಚೆ ಹಾಕ್ಕೊಂಡಿರಬೇಕು, ಆಮೇಲೆ ಏನಾದರೂ ಅಭಿಷೇಕ ಕೊಟ್ಟರೆ ಹೆಣ್ಮಕ್ಳು ಸ್ಯಾರಿ ಹಾಕ್ಕೊಂಡಿರ್ಬೇಕು, ಈ ಥರ ಎಲ್ಲ ಸ್ಟ್ರಿಕ್ಟ್ ಇದ್ದಾರೆ. ನಾನು ಅಂದ್ರೂ ಅವ್ರಿಗೆ ಕಾಣ್ದಂಗೆ ಅನ್ಸುತ್ತೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಮತ್ತು ಮುಡಿ ಕೊಡೋದು ಅಷ್ಟೇ, ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ನಾನು ಕದ್ಕದ್ದು ಒಂಚೂರು ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ನಾನು ಹಾಕಿರೋ ಸ್ಯಾರಿ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಈ ಸ್ಯಾರಿ ನಮ್ಮ ಅತ್ತಿಗೆದು. ಪಾಪ ಅವ್ರು ಈ ಸ್ಯಾರಿ ಹಾಕೊಳ್ಳೋಕ್ಕೆ ಅಂತೆಲ್ಲ ಬ್ಲೌಸೆಲ್ಲ ಹೊಲ್ಸ್ಕೊಂಡು ಇಟ್ಕೊಂಡಿದ್ರು. ನಾನು ಇಷ್ಟಪಟ್ಟೆ ಅಂತ ಅಂದ್ಬಿಟ್ಟು ನನಗೆ ಉಟ್ಕೋ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನನಗೆ ಕೊಟ್ಟರು. ನಾನು ಅದೇ ಹೇಳ್ತಾಯಿದ್ದೆ, ನಾನಾಗಿದ್ರೆ ಯಾವುದೇ ಕಾರಣಕ್ಕೂ ಕೊಡ್ತಾ ಇರಲಿಲ್ಲ, ನೀವು ನೋಡಿ ಹೆಂಗೆ ಕೊಟ್ರಿ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಅಂತೂ ಬೈತಾಯಿದ್ರು, ನಿನ್ನ ಹತ್ರ ಸೀರೆ ಇಲ್ಲ ಅಂತ ಅಂದ್ಬಿಟ್ಟು ಇಸ್ಕೊಂಡಿದ್ಯಾ, ಅವಳು ಪಾಪ ಬ್ಲೌಸೆಲ್ಲ ಹೊಲ್ಸ್ಕೊಂಡಿದ್ದಾಳೆ ಅಂತ. ನಾವು ಅಭಿಷೇಕಕ್ಕೆ ಕೊಟ್ಟಿದ್ವಿ. ಇನ್ನೂ ಒಂದು ಮೂರ್ನಾಲ್ಕು ಜನ ಅಭಿಷೇಕಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲರೂ ಬಂದಮೇಲೆ ಅಭಿಷೇಕ ಸ್ಟಾರ್ಟ್ ಮಾಡೋದು. ನಾವು ಹೋಗಿದ್ದು ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು. ಅದಕ್ಕೆ ನಂದೀಪ್ ಬೈತಾಯಿದ್ರು ಅವರು, ಎಂಟೂವರೆಗೆ ಹೇಳಿದ್ರೆ ನೀವು ಒಂಬತ್ತು ಗಂಟೆ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು, ಅವ್ರಿಗೆಲ್ಲ ಪಾಪ ವೆಯ್ಟ್ ಮಾಡಿಸ್ತಾ ಇದ್ದೀರಾ ಅಂತ. ನಾವೂ ಬೇಗನೆ ಎದ್ದಿದ್ವಿ. ಅಮ್ಮ ಎಲ್ಲ ನಾಲ್ಕು ಗಂಟೆಗೆ ಎದ್ದಿದ್ರು. ಮಂಡೇ ಆಗಿರೋದ್ರಿಂದ ಮನೆಯಲ್ಲೆಲ್ಲ ಕಸ ಗುಡಿಸಿ ಒರೆಸಿ ಪೂಜೆ ಎಲ್ಲ ಮಾಡಿ ಮತ್ತು ತಿಂಡಿ ಎಲ್ಲ ಮಾಡಿಕೊಂಡು ಮಕ್ಳಿಗೆ ರೆಡಿ ಮಾಡಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯ್ತಷ್ಟೇ. ಪಾಪು ಅಂತೂ ಹೊರಗಡೆ ಹಸು ನಿಂತಿತ್ತು ಅಂತ ತ್ರುವ ತ್ರುವ ಅಂತ ಅಂದ್ಬಿಟ್ಟು ಅಲ್ಲೇ ಇದ್ದ. ಒಳಗೆ ಕರ್ಕೊಂಡೋದ್ರೆ ಆಚೆ ತೋರ್ಸೋದು, ಅಲ್ಲಿ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು. ಅವನಿಗಂತೂ ಹಸು ಅಂತ ಅಂದ್ಬಿಟ್ರೆ ಭಾಳ ಇಷ್ಟ, ಅದೊಂದಿದ್ರೆ ಸಾಕು, ಅದ್ರ ಜೊತೆನೇ ನೋಡಿಕೊಂಡು ತ್ರುವ ತ್ರುವ ಅಂದ್ಕೊಂಡಿರ್ತಾನೆ. ಐನೋರು ಇನ್ನೂ ಬಂದಿರಲಿಲ್ಲ. ನಮಗೆ ಫೋನ್ ಮಾಡಿದರು, ನಾವಿನ್ನು ಅರ್ಧ ಗಂಟೆ ಅಂದ್ವಿ ಅಂತ ಅಂದ್ಬಿಟ್ಟು ಅವ್ರು ಇನ್ನೂ ಬಂದಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ರೀಲ್ಸ್ ಮಾಡ್ಕೊಳ್ಳೋಣ ಪಾಪು ಜೊತೆ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಕೂದಲೆಲ್ಲ ಕಟ್ ಮಾಡಿದ್ರೇ ಒಂಥರ ಕಾಣಿಸ್ತಾರಲ್ವ, ಸೊ ಕೂದಲು ಇನ್ನೂ ಬೆಳೆಯೋದು ಒಂದು ಎರಡು ತಿಂಗಳಾಗುತ್ತೆ, ಒಂದು ತಿಂಗಳಾದರೂ ಬೇಕಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು ರೀಲ್ಸ್ ಎಲ್ಲ ಮಾಡಿಕೊಂಡೆ. ಆಮೇಲಿಂದ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಹೋದೆ. ಮುಡಿ ಕೊಡಬೇಕಾದ್ರೆ ಅವರು ವೀಡಿಯೋ ಎಲ್ಲ ಮಾಡೋಂಗಿಲ್ಲ, ಫೋಟೋಸು ತೆಗಿಯಂಗಿಲ್ಲ ಅಂತ ಅಂದರು. ನಾನು ಯಾವುದ್ಯಾವುದೋ ಕಡೆ ನಿಂತ್ಕೊಳ್ಳೋದು, ಒಂದು ಚೂರು ಚೂರು ಕ್ಯಾಪ್ಚರ್ ಮಾಡೋದು, ಅವ್ರಿಗೆ ಗೊತ್ತಿಲ್ದಂಗೆ ಹಂಗೆ ಮಾಡಿರೋದು ಇದೆಲ್ಲ. ಈ ಸಲ ಏನು ಅಷ್ಟು ಅಳ್ಳಿಲ್ಲ ಪಾಪು, ಲಾಸ್ಟ್ ಟೈಮ್ ಅಂತೂ ತುಂಬಾ ಅತ್ತಿದ್ದ.
ಲಾಸ್ಟ್ ಟೈಮು ಚೇರ್ ಮೇಲೆ ಕೂರಿಸ್ಕೊಬಿಟ್ಟಿದ್ರು, ಹಂಗಾಗಿ ಸ್ವಲ್ಪ ಹಿಂಸೆ ಆಯಿತು. ಒಂದು ಮೂರ್ನಾಲ್ಕು ಜನ ಇಟ್ಕೊಂಡಿದ್ರು, ಒದ್ದಾಡ್ತಾ ಇದ್ದ. ಬಟ್ ಈ ಟೈಮ್ ಹಾಗೇನೆ ನೆಲದ ಮೇಲೆ ಕೂರಿಸಿದ್ರಲ್ಲ, ಮಂಡಿಲಿ ಲಾಕ್ ಮಾಡ್ಕೊಬಿಟ್ಟಿದ್ದ, ಹಾಗಾಗಿ ಅಷ್ಟು ಗಲಾಟೆ ಮಾಡಲಿಲ್ಲ, ಅಳ್ತಾ ಇದ್ದ. ಬಟ್ ಲಾಸ್ಟ್ ಟೈಮಿಗೆ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ. ಆ್ಯಕ್ಚುಲಿ ಇದೆಲ್ಲ ವೀಡಿಯೋ ಮಾಡಿರೋದು ನಮ್ಮ ಅಣ್ಣನ ಮಗ. ನನ್ನ ನನ್ನನ್ನು ಮತ್ತು ನಂದೀಪ್ನ ಪೂಜೆಗೆ ಹೋಗಿ ಅಂತ ಅಂದ್ಬಿಟ್ಟು ಒಳಗಡೆ ಕೂರಿಸ್ಬಿಟ್ಟಿದ್ರು. ಹಾಗಾಗಿ ನಾನು ಅವನಿಗೆ ಮುಡಿ ಕೊಡಬೇಕಾದ್ರೆ ನಾನು ಅಲ್ಲಿ ಇರಲೇ ಇಲ್ಲ. ನಮ್ಮ ಅಣ್ಣನ ಮಗನಿಗೆ ಹೇಳಿ ಕಳಿಸಿದ್ದೆ, ಅವ್ರಿಗೆ ಕಾಣ್ದಂಗೆ ಒಂದು ಸ್ವಲ್ಪನಾದರೂ ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು ಹೇಳಿ ಕಳಿಸಿದ್ದೆ. ಹಂಗಾಗಿ ಅವನು ಒಂದು ಸ್ವಲ್ಪ ಮಾಡ್ಕೊಂಡಿದ್ದಾನಷ್ಟೇ. ದೇವಸ್ಥಾನದಲ್ಲಿ ಒಂದಿಬ್ಬರು ಸಿಕ್ಕ ಮಾತಾಡ್ಸಿದ್ರು, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀನಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಆ ಥರ ಎಲ್ಲ ಮಾತಾಡ್ಸಿದಾಗ ನನಗೆ ಒಂಥರ ಸಂಕೋಚ ಆಗ್ತಾ ಇರುತ್ತೆ, ಏನು ಮಾತಾಡೋದು ಅಂತಲೇ ಗೊತ್ತಾಗ್ತಾ ಇರಲ್ಲ. ಸ್ವಲ್ಪ ಆಡಿಯೋದಲ್ಲಿ ಅಳೋ ಸೌಂಡ್ ಕೇಳಿಸ್ತಾ ಇದೆ. ಜ್ಯೋತಿ ಅಕ್ಕ ಅವ್ರ ಮಗ್ಳಿಗೆ ಸ್ನಾನ ಮಾಡಿಸ್ತಾ ಇದ್ರು, ಅವಳು ಅಳ್ತಾ ಇದ್ದಾಳೆ. ನಂಗೆ ಆಮೇಲಿಂದ ಮತ್ತೆ ಟೈಮೇ ಸಿಗಲ್ಲ ಎಡಿಟ್ ಮಾಡೋಕ್ಕೆ, ಹಾಗಾಗಿ ಅಂದ್ರೂ ವಾಯ್ಸ್ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಇವಾಗ ಅಭಿಷೇಕ ಮಾಡ್ತಾಯಿದ್ದಾರೆ. ಅವ್ರಿಗೆ ಗೊತ್ತಿಲ್ದಂಗೆ ನಾನು ಈ ವಿಡಿಯೋ ಮಾಡಿರೋದು, ಅದನ್ನೇನಾದರೂ ಅವ್ರು ನೋಡಿದರೆ ನನ್ನ ಹತ್ರ ಡಿಲೀಟ್ ಮಾಡಿಸಿರ್ತಾಯಿದ್ರು. ಅಲ್ಲೇ ಒಂದು ಹುಡುಗ ಫೋಟೋ ತೆಗಿತಾ ಇದ್ದ, ಆ ಹುಡ್ಗನ ಕರೆದ್ಬಿಟ್ಟು, ಏ ಫೋಟೋಗ್ರಾಫರ್, ಮಿಸ್ಟರ್ ಫೋಟೋಗ್ರಾಫರ್ ಬಾಯಲ್ಲಿ ಡಿಲೀಟ್ ಮಾಡು ಫೋಟೋನ ಅಂತ ಅಂದ್ಬಿಟ್ಟು ಕರೆದ್ಬಿಟ್ಟು ಡಿಲೀಟ್ ಮಾಡಿಸಿದ್ರು. ಆಮೇಲೆ ಇನ್ನೊಬ್ರು ಯಾರೋ ಮೊಬೈಲಲ್ಲಿ ಫೋನ್ ಬಂತು ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ರು. ಅದಕ್ಕೆ ಇಲ್ಲೂ ರೀಲ್ಸ್ ನೋಡ್ತಾ ಇದ್ದೀರಾ ಅಂತ ಒಳಗಿಡಿ ಫೋನ್ನ ಅಂತ ಬೈದು ಒಳಗಿಡ್ಸಿದ್ರು. ನಂದೇನಾದರೂ ನೋಡಿದರೆ ಸರಿಯಾಗಿ ಬೈಸ್ಕೊಂಡಿರ್ತಾಯಿದ್ದೆ. ನಂದು ಅದಕ್ಕೆ ಹೇಳ್ತೀನಿ ಇರು ಅವ್ರಿಗೆ ವೀಡಿಯೋ ಮಾಡ್ತಾಯಿದೀಯಾ ಅಂತ ಅಂದ್ಬಿಟ್ಟು ರೇಗಿಸ್ತಾಯಿದ್ರು ನನಗೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ಬಟ್ ಸಖತ್ತು ಟೈಮ್ ಮಾಡಿದ್ರು. ಅವರಿಗೆ ಹೆಲ್ಪಿಗೆ ಯಾರೂ ಇಲ್ಲ, ಅವರೊಬ್ಬರೇ ಪಾಪ ಎಲ್ಲನೂ ಮಾಡಬೇಕು. ಹಾಗಾಗಿ ನನಗಂತೂ ತುಂಬಾ ಹಸುವಾಗಿ ಹೋಗ್ಬಿಟ್ಟಿತ್ತು. ನಾನು ಮಧ್ಯದಲ್ಲಿ ಹೋಗಿ ಸ್ವಲ್ಪ ತಿನ್ಕೊಬಂದೆ. ನಂದೀಪ್ ಮುಂಚೆನೇ ಸ್ವಲ್ಪ ತಿಂದಿದ್ರು, ಹಾಗಾಗಿ ಅವ್ರು ಆರಾಮಾಗಿ ಕೂತ್ಕೊಂಡಿದ್ರು.
ನೀನು ಪೂಜೆ ಆಗೋವರ್ಗಾದ್ರೂ ಉಪವಾಸ ಇರೋಕ್ಕಾಗಲ್ವ ನಿನಗೆ?
ಇನ್ನು ನಮ್ಮ ಅತ್ತಿಗೆ ಅಮ್ಮ ಎಲ್ಲ ಸ್ವಲ್ಪನೂ ತಿಂಡಿ ತಿಂದಿರಲಿಲ್ಲ, ಅವ್ರು ಹನ್ನೆರಡುವರೆವರೆಗೂ ಹಾಗೆ ಹಸ್ಕೊಂಡಿದ್ರು.
ಇಷ್ಟು ಬೇಗ ಬಂದು ತಿಂತ ಕೂತಿದ್ದೀಯಲ್ಲ ಆಲ್ರೆಡಿ. ಹಾಂ, ನಾವು ನೋಡಿ ಹೆಂಗೆ ಉಪವಾಸ ಇದ್ದೀವಿ.
ನಾವು ಉಪವಾಸ ಇದ್ದೀನಿ.
ತಿನ್ನಿ, ನಂಗೊಂದು ತುತ್ತು ಕೊಡು ಹೋಗ್ಲಿ, ಹೊಟ್ಟೆ ಸೀತೈತಿ.
ವಾ, ಉಪವಾಸ ಇರ್ತೀನಿ.
ಉಪವಾಸ ಇದೆಯಾ?
ಹ್ಞೂ, ಇದೀನಲ್ಲ.
ಈಗ ತಿಂತೀನಿ ಅಂತ ಬಂದೆ, ತಿನ್ನು, ನಂಗೊಂದು ತುತ್ತು ಕೊಡು, ಇಟ್ಕೊ ಹಿಂಗೆ.
ಏ ನಿಂತ
ಡಂಗ್ ಡಂಗ್.
ಏ ಹಂಗೆ ಆಡ್ಸ್ಬೇಡ. ಪುಳಿಯೋಗರೆ ಯಾರು ಮಾಡಿದಾರೋ ಗೊತ್ತಿಲ್ಲ, ಎಮ್ಮೆ ಆಗದ. ಹ್ಞೂ ಹ್ಞೂ
ನಮ್ಮಮ್ಮ ಮಾಡಿರೋದು.
ನಾವು ನಿಮ್ಮಮ್ಮ ಮಾಡಿರೋದು, ನಾನು ಮಾಡಿರೋದಲ್ಲ.
ಹಾಂ, ನೀನು ನೀನು ಮಾಡಿರೋದು ನಿನಗೆ ಚೆನ್ನಾಗೈತೆ.
ಹ್ಞೂ ತಾ
ಕೊಡ.
ನೀರಿನ ಒಂದು ಎರಡು ಮೂರು ಬಾಟ್ಲಿ ಇಟ್ಕೊಳ್ಳೋದಲ್ವಾ?
ಒಂದೇ ಬಟ್ಲಾ
ಒಂದು ಇಷ್ಟು.
ಅಲ್ಲಿ ತುಂಬ್ಕೊ ಬರೋದು ಇವಾಗ ಮುಂದೆ. ಇನ್ನೊಂದು ಸ್ವಲ್ಪ ಕೊಡ್ಲಾ? ಮುಸ್ಸಿ ಕೊಡ್ತಾ ನೀನು
ಅವಳ ಕೈಲಿ ಕೊಟ್ಟಿದ್ಯಲ್ಲ ಚೆಲ್ಲಿ ಅಂತ.
ನಾನ್ ಕೊಟ್ಟಿದ್ದೀನಾ?
ಬೆಲ್ದನ
ಕುಡಿ, ಹಾಕೊಡ್ತೀನಿ ತಟ್ಟೆಗಳ ತಟ್ಟೆಗಳಿಲ್ಲ.
ತಡಿ ಮಗಳು, ತಡಿ ಮಗಳು. ಅವನು ಬರ್ತಾವನೆ, ಇವಳು ಬರ್ತಾವಳೆ, ಎಲ್ಲರೂ ಕೂತ್ಕೊಳ್ಳ.
ರವಂತ ಹೋಗೋದೇ ಇಲ್ಲ.
ಆ ಬುರ್ಡೆ ಮಾಡಿಸುವಾಗ ತೆಗಿಯೋಕೆ ಬಿಡಲಿಲ್ಲ ವಿಡಿಯೋ.
ತಡಿ ಮಗಳು, ಕೊಡ್ತೀನಿ, ಕೂತ್ಕೊಳ್ಳಿ. ಕಾಲ್ ಕಾಲು ಹಿಡ್ಕೊ.
ಇಲ್ಲಿ ಡುಂಡಿಗಳು ಕೊಡ್ಕಳ್ಸಿವ ಮೊಬೈಲು.
ಯಾವ ಅವರು ಮಾಡ್ತಾ ಇದ್ರಲ್ಲ, ಅವ್ರು ಮಾಡಂಗಿಲ್ಲ ಅಂದರು. ಆ ಪ್ರಸಾದ ಇತ್ತಲ್ಲ, ಅದನ್ನೂ ಹಾಕೊಳ್ಳಿ. ಅದು ಬಿಸಿ ಕವರ್ ಒಳಗೆ ಇದಾಗುತ್ತೆ.
ಹ್ಞೂ.
ಎದ್ದೆ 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 ಎದ್ದ. ಧೀರನ್ನು, ಧೀರನ್, ಧೀರನ್, ಗೆಟಪ್ ಧೀರನ್.
ಇಲ್ಲಿ ಇಲ್ಲಿ ಇಲ್ಲಿ. ಎಲ್ಲ ಪ್ರಸಾದ ಅದ್ರೊಳಗೆ ಇದೆ ನೋಡಿ. ಹಾಂ, ಅಲ್ಲೇ.
ಪೂಜೆ ಎಲ್ಲನೂ ಮುಗಿಸ್ಕೊಂಡು ತಿಂಡಿ ಎಲ್ಲನೂ ತೊಗೊಂಡೋಗಿದ್ವಲ್ಲ, ಅದೆಲ್ಲನೂ ತಿನ್ಕೊಂಡು ಬಂದ್ವಿ. ಹಾಗೆಯೇ ನಮ್ಮ ರಿಲೇಟಿವ್ ಮನೆ ಕೂಡ ಇದೆ, ಅವ್ರು ನಮ್ಮ ಮನೆಗೆ ಬನ್ನಿ ಅಂತ ಕರಿತಾಯಿದ್ರು. ಬಟ್ ನಾವು ತಗೊಂಡೋಗಿದ್ವಲ್ಲ ಅಂತ ಅಂದ್ಬಿಟ್ಟು ನಾವು ತಿಂದ್ಬಿಟ್ಟು ಅವ್ರ ಮನೆಗೂ ಕೂಡ ಹೋಗಿದ್ವಿ. ಪಾಪುಗೆ ಅಲ್ಲಿ ಸ್ವಲ್ಪ ಸಾರು ಅನ್ನ ತಿನ್ನಿಸ್ದೆ, ಪುಳಿಯೋಗರೆ ಅವ್ನು ತಿಂದಿಲ್ಲ ಅಂತ ಅಂದ್ಬಿಟ್ಟು. ಶೆಕೆಗೆ ಪಾಪುಗೆ ಹಣೆ ಮೇಲೆಲ್ಲ ಒಂಥರ ಗುಳ್ಳೆಗಳಾಗ್ಬಿಟ್ಟಿತ್ತು, ಸಖತ್ ಬೆವರ್ತಾನೆ, ಹಾಗಾಗಿ ಕೂದಲು ತೆಗ್ಸ್ಬಿಡೋಣ ಅಂತ ಅಂದ್ಬಿಟ್ಟು ತೆಗ್ಸಿದ್ದು. ಮುಡಿ ಕೊಟ್ಟಂಗೂ ಆಗುತ್ತೆ, ಸಮ್ಮರ್ ಮುಗಿಯೋಷ್ಟೊತ್ತಿಗೆ ಮತ್ತೆ ಕೂದಲು ಬೆಳೆಯುತ್ತೆ ಅಂತ ಅಂದ್ಬಿಟ್ಟು ಕೊಡಿಸಿದ್ದು. ಹಾಗೆಯೇ ಅಣ್ಣನ ಮಗಳಿಗೂ ಕೊಡಿಸೇ ಇರಲಿಲ್ಲ, ಅವರೂ ಇಬ್ಬರೂ ಸೇರಿ ಒಟ್ಟಿಗೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ಒಟ್ಟಿಗೆ ಕೊಡಿಸಿದ್ವಿ.
Done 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 done.
ಹಾಂ, ಹಿಂಗೆ done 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 Chini done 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 done.
ಇತ್ತು ಡುಂಡಿ ಅಲ್ಲಿ ನೋಡು ಮಗಳು.
ಇಲ್ಲಿ ನೋಡ ಡಿಂಪನ,
ಇಪ್ಪ ಅಲ್ಲಿ ಅಮ್ಮ ನೋಡು, ಅಲ್ಲಿ ಅಮ್ಮ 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 ಅಲ್ಲಿ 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 ನೀರು ಅಲ್ಲಿ ಅಲ್ಲಿ ಅಮ್ಮ ಕರಿತಾವಳೆ ಇರೋದು ಅಮ್ಮ ಅಲ್ಲಿ.
ಇಲ್ಲಿ ದೀಲು, ಇಲ್ಲಿ ನೋಡ.
Done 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 done
ಡುಂಡಿ.
ಇವನು ಅವ್ರಿಂದೆ ಅವ್ರಿಂದೆ ಹೋಗ್ಬೇಕೀಗ.
done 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 done.
ಡುಂಡಿ.
ಬಂದ ಬಂದ ಧೀರನ್ ಬಂದ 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 ಓಡಿ ಬಂದ ಓಡಿ ಬಂದ.
ಹೊಡಸ್ಕೋಬೇಕಾ ನೀನು?
ಓಡಿ.
ಕೊಡ.
ಕೊಡು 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 ಕೊಡು.
ಯುಗಾದಿ ಹಬ್ಬದ ಒಂದು ವೀಕ್ ಮುಂಚೆನೇ ನಾವು ಊರಿಗೆ ಹೋಗಿದ್ವಿ. ಯಾಕೆ ಅಂತಂದರೆ ನಮ್ಮ ಅಪ್ಪಂಗೆ ಬಟ್ಟೆ ಇಟ್ಟಿದ್ವಿ. ಫೋರ್ ಇಯರ್ಸ್ ಆಯಿತು ನಮ್ಮಪ್ಪ ತೀರೋಗಿ. ನಮ್ಮ ಅಪ್ಪಂಗೆ, ನಮ್ಮ ಅಜ್ಜಿಗೆ, ತಾತಗೆ, ನಮ್ಮ ದೊಡ್ಡಮ್ಮಗೆ ನಾಲ್ಕು ಜನಕ್ಕೆ ಬಟ್ಟೆ ಇಡ್ತೀವಿ ಪ್ರತಿ ವರ್ಷ. ಏಪ್ರಿಲ್ ಟೈಮಲ್ಲಿ ಯುಗಾದಿ ಹಬ್ಬದ ಒಂದು ವಾರ ಹಿಂದೆ ಅನ್ನಂಗೆ ಇಡ್ತೀವಿ. ಇದು ಇಟ್ಟು ಬಟ್ಟೆ ಇಟ್ಟಿದ್ವಲ್ಲ, ಅದ್ರ ಹಿಂದಿನ ದಿನ ಬಾದಾಮ್ ಪುರಿ ಮಾಡ್ತಾಯಿದ್ವಿ ಮನೇಲಿ. ಲಾಸ್ಟ್ ಟೈಮೆಲ್ಲ ಮನೇಲೇ ಅಡುಗೆ ಮಾಡಿದ್ವಿ, ಬಟ್ ಈ ಟೈಮು ಭಟ್ರಿಗೆ ಹೇಳಿಬಿಟ್ಟಿದ್ವಿ, ಜಾಸ್ತಿ ಜನ ಆಗ್ತಾರಲ್ಲ ಮನೇಲಿ ಮಾಡೋಕ್ಕೆ ಹಿಂಸೆ ಅಂತ ಅಂದ್ಬಿಟ್ಟು. ಮಕ್ಕಳೆಲ್ಲ ಇದ್ದಾಗ ಈ ಥರ ಸ್ವೀಟೆಲ್ಲ ಮಾಡೋದು ಸಖತ್ ಹಿಂಸೆ, ಬಂದು ಬಂದು ಎಲ್ಲನೂ ಎಳಿತಾ ಇರ್ತಾರೆ, ಹಿಟ್ಟೆಲ್ಲನೂ ಬೇಕು ಅಂತ ಅಂತ ಇರ್ತಾರೆ. ಆಮೇಲಿಂದ ಪಾಪುನ ಸ್ವಲ್ಪ ಹೊತ್ತು ಒಬ್ಬೊಬ್ರು ಇಟ್ಕೊಳ್ಳೋದು, ಒಬ್ಬೊಬ್ಬರು ಮಾಡೋದು, ಆ ಥರ ಮಾಡ್ತಾಯಿದ್ವಿ. ನಮ್ಮ ಅತ್ತಿಗೆ ಹಿಂದಿನ ದಿನವೇ ಬಂದಿದ್ದರು, ಅವರು ಕೂಡ ಬಾದಾಮ್ ಪುರಿ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಅಪ್ಪ ತೀರೋಗಿದ್ದು ಟೂ ತೌಸಂಡ್ ಟ್ವೆಂಟಿಯಲ್ಲಿ, ಎಷ್ಟು ಬೇಗ ಫೋರ್ ಇಯರ್ಸ್ ಆಯಿತು ಅಂತ ಅನಿಸ್ತಾ ಇದೆ. ಆವಾಗ ಕೊರೋನಾ ಸ್ಟಾರ್ಟಿಂಗ್ ಬಂದಿದ್ದು, ಫುಲ್ ಲಾಕ್ಡೌನ್ ಆಗಿತ್ತು ನಮ್ಮಪ್ಪ ತೀರೋದಾಗ.
ಇದ್ದಕ್ಕಿದ್ದಂಗೆ ತೀರೋಗಿದ್ದು ಹಾರ್ಟ್ ಅಟ್ಯಾಕ್ ಆಗಿ. ಇವಾಗ್ಲೂ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಬಟ್ ಏನಪ್ಪ ಅಂತಂದರೆ ಪಾಪು ಆದಮೇಲಿಂದ ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಪಾಪು ಆಗೋಕ್ಕಿಂತ ಮುಂಚೆ ಪ್ರತಿ ಟೈಮು ನಾನು ಪಪ್ಪನ ನೆನೆಸ್ಕೊಂಡು ಅಳೋದು ಎಲ್ಲ ಮಾಡ್ತಾಯಿದ್ದೆ. ಬಟ್ ಪಾಪು ಆದಮೇಲೆ ನಮ್ಮಪ್ಪನೇ ಮತ್ತೆ ಬಂದಿದ್ದಾರೆ ಅಂತ ಫೀಲ್ ಆಗುತ್ತೆ ನನಗೆ. ಸೊ ಹಂಗಾಗಿ ಅಷ್ಟಾಗಿ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ನಮ್ಮಪ್ಪ ನನ್ನ ಜೊತೆಗೇ ಇದ್ದಾರೆ ಅಂತ ಅನಿಸುತ್ತೆ ನನಗೆ.
ಯಾರವ ಅದು ಚಿನ್ನಿ? ಯಾರವ? ಬಟರ್ಫ್ಲೈ ಮಾಡು. Butterfly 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 butterfly, where are you going? Out in a garden, out in a garden ಮಾಡು. Out in a garden, dancing dancing. ಬ್ಯಾ ಬ್ಯಾ. ಬೌ ಬೌ ಎಲ್ಲವ? ಬೌ ಬೌ ಎಲ್ಲಿ?
ಮುತ್ತೈದೆಯಾಗಿ ತೀರೋಗಿರ್ತಾರಲ್ಲ ಅವರಿಗೆ ಈ ಥರ ಕಲಶ ಮಾಡಿ ಅದಕ್ಕೆ ಸೀರೆ ಉಡಿಸ್ಬಿಟ್ಟು ಇಡ್ತಾರೆ ಎಡೆನ. ನಮ್ಮ ಅಜ್ಜಿಗೆಲ್ಲ ಹಾಗೆ ಇಡ್ತೀವಿ. ನಮ್ಮ ತಾತ ಮುಂಚೆನೇ ತೀರೋಗಿದ್ರು, ನಮ್ಮ ಅಜ್ಜಿಗಿಂತ ಮುಂಚೆನೇ. ಸೊ ಹಂಗಾಗಿ ನಮ್ಮ ಅಜ್ಜಿಗೆ ಹಾಗೇನೆ ಸೀರೆ ಇಡ್ತೀವಿ, ಅವರಿಗೇನು ಉಡ್ಸಲ್ಲ. ನಂಗೆ ಪಪ್ಪನ ಫೋಟೋ ನೋಡಿದಾಗೆಲ್ಲ ಸಖತ್ ಬೇಜಾರಾಗುತ್ತೆ. ಹಂಗಾಗಿ ನಾನು ಬೆಂಗಳೂರಲ್ಲಿ ಫೋಟೋ ಇಟ್ಕೊಂಡಿಲ್ಲ. ನಮ್ಮ ಅಣ್ಣನ ಮನೇಲಿ ಮತ್ತು ಊರಲ್ಲೆಲ್ಲ ಫೋಟೋ ಇದೆಯಲ್ಲ, ಅದು ನೋಡಿದಾಗೆಲ್ಲ ನಮ್ಮಪ್ಪ ಸತ್ತೋಗಿದ್ದಾರಾ ನಿಜವಾಗ್ಲೂ ಅಂತ ಫೀಲ್ ಆಗ್ತಾ ಇರುತ್ತೆ. ನಂಗೆ ಇನ್ನೂ ಅದನ್ನ ನಂಬೋಕ್ಕೆ ಆಗಲ್ಲ. ಮುಂಚೆಯಿಂದನೂ ನಾನು ಬೆಂಗಳೂರಲ್ಲಿ ಇರ್ತಾಯಿದ್ದೆ, ಇಲ್ಲ ಹಾಸ್ಟೆಲ್ ಅಲ್ಲಿ ಇಲ್ಲಿ ಇರಬೇಕಾದ್ರೆ ಪಪ್ಪ ಊರಲ್ಲಿ ಇರ್ತಾಯಿದ್ರು. ಹಾಗಾಗಿ ಊರಲ್ಲಿದ್ದಾರೇನೋ ಊರಲ್ಲಿದ್ದಾರೇನೋ ಅನ್ನೋ ಥರನೇ ಫೀಲ್ ಆಗ್ತಾ ಇರುತ್ತೆ ನನಗೆ. ಸೊ ಹಾಗೆ ಇರೋಣ ಅಂತ ಅಂದ್ಬಿಟ್ಟು ಫೋಟೋ ನಾನು ಬೆಂಗಳೂರಲ್ಲಿ ಇಟ್ಕೊಂಡಿಲ್ಲ ಮನೇಲಿ. ಇವಾಗ ಕಳಶಕ್ಕೆ ಓಲೆ ಸರ ಎಲ್ಲನೂ ಹಾಕ್ತಾಯಿದ್ದಾರೆ. ನನಗೆ ಅಪ್ಪ ಅಮ್ಮ ಎಲ್ಲ ಇರ್ತಾರಲ್ಲ, ಅವ್ರನ್ನೆಲ್ಲ ನೋಡಿದಾಗ ನನಗೆ ಯಾಕಪ್ಪ ಹಿಂಗೆ ಮಾಡಿದೆ ದೇವರೇ, ಇಷ್ಟು ಬೇಗ ನಮ್ಮಪ್ಪನ ಕರ್ಕೊಂಡಲ್ಲ ಅಂತ ಬೇಜಾರಾಗ್ತಾ ಇರುತ್ತೆ. ನಮ್ಮಪ್ಪ ಇದ್ದಿದ್ದರೆ ನನ್ನ ಮಗುನ ಎಲ್ಲ ಎಷ್ಟು ಚೆನ್ನಾಗಿ ಆಟಾಡಿಸ್ತಾಯಿದ್ರು, ಅವನಿಗೆ ತಾತ ಇಲ್ದಂಗೆ ಆಯ್ತಲ್ಲ ಅಂತ ಫೀಲ್ ಆಗುತ್ತೆ. ನಮ್ಮ ಮನೆ ಮೇಲ್ಗಡೆ ನಾಲ್ಕು ರೂಮ್ ಇದ್ದಾವೆ. ಮೂರು ರೂಮ್ ಬಾಡಿಗೆ ಕೊಟ್ಟಿದ್ದೀವಿ, ಒಂದು ಹಾಗೆ ಖಾಲಿ ಇತ್ತು, ಅಲ್ಲಿ ಅಡುಗೆ ಮಾಡೋಕ್ಕೆ ಅಂತ ಕೊಟ್ಟಿದ್ವಿ. ಮಾವಿನಕಾಯಿ ಚಿತ್ರಾನ್ನ, ಆಮೇಲೆ ಅನ್ನ ಸಾಂಬಾರು. ಮಾಮೂಲಿ ನಾವೇನು ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ, ನಾನ್ ವೆಜ್ ಅವ್ರು ಮಾಡ್ತಾರಲ್ಲ ಆ ಥರ ಸಿಂಪಲ್ಲಾಗಿ ಮಾಡ್ತೀವಷ್ಟೇ. ಒಂದು ಮೂವತ್ತು ನಲ್ವತ್ತು ಜನ ಊಟಕ್ಕೆ ಬರ್ತಾರೆ. ನಾವು ಬಟ್ಟೆ ಇಟ್ಟಾಗ ಬುದ್ಧರನ್ನ ಕರೆಸ್ತೀವಿ, ಅವರು ಪೂಜೆ ಮಾಡ್ತಾಯಿದ್ದಾರೆ ಇವಾಗ. ಹಾಗೆಯೇ ನಾವು ನಾವು ಲಿಂಗ ಹಾಕಿರ್ತೀವಲ್ಲ, ಅದಕ್ಕೆಲ್ಲ ಅವರು ಪೂಜೆ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ನಂದೀಪ್ ಕೂತಿದ್ವಿ. ನಾವೇನು ಡೈಲಿ ವೇರ್ ಮಾಡಲ್ಲ, ಬಟ್ ಅಮ್ಮ ಅವರೆಲ್ಲ ಡೈಲಿ ಹಾಕೋತಾರೆ. ಹಾಕ್ಕೊಂಡ್ರೆ ಡೈಲಿ ಪೂಜೆ ಮಾಡಬೇಕು. ಹಾಗಾಗಿ ನಾವೆಲ್ಲರೂ ಹೊರಗೆ ಹೋಗ್ತಾ ಇರ್ತೀವಿ, ಆಮೇಲೆ ಎಲ್ಲಾದರೂ ಟ್ರಿಪ್ಪೆಲ್ಲ ಹೋಗ್ತಾ ಇರ್ತೀವಲ್ಲ, ಅವಾಗ ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಡೈಲಿ ಹಾಕಲ್ಲ, ಹಾಗೆ ದೇವ್ರ ಮನೇಲಿ ಇಟ್ಟು ಡೈಲಿ ಪೂಜೆ ಮಾಡ್ತೀವಷ್ಟೇ.
ಶಿವ ನಮ ಪಾರ್ವತೀಪತೇ ಹರ ಹರ ಮಹಾದೇವ್. ಶ್ರೀ ಶಿವರಾತ್ರೀಶ್ವರ ಭಗವತ್ಪಾದರ ಪಾದಕ್ಕೆ ಬಹುಪರಾಕ್. ಅನ್ನದಾತ ಸುಖೀ ಭವ. ಅಲ್ಲಿ ಕರ್ಪೂರ ಬೆಳಗ್ಬಿಟ್ಟು ಎಡೆ ನೈವೇದ್ಯ ಮಾಡ್ಬಿಡು. ಅವರೆಲ್ಲ ಊಟ ಮಾಡಕ್ಕೆ. ಊಟ ಮಾಡಿ ಅಂತಿರಲ್ಲ.
ಈ ಥರ ದೊಡ್ಡೋರಿಗೆಲ್ಲ ಬಟ್ಟೆ ಇಟ್ಟಾಗ ಒಂದಷ್ಟು ಜನಕ್ಕೆ ಊಟ ಹಾಕಬೇಕು. ಮನೆಯವರೇ ಮಾಡ್ಕೊಂಡು ಮನೆಯವರೇ ತಿನ್ನೋಕ್ಕೆ ಈ ಥರ ಬಟ್ಟೆ ಏನಕ್ಕೆ ಇಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಹೇಳ್ತಾಯಿದ್ರು. ಸತ್ಮೇಲೆ ಅವರಿಗೆ ಎಡೆ ಇಡೋದು, ಅವ್ರ ಫೋಟೋಗೆ ಪೂಜೆ ಮಾಡೋದೆಲ್ಲ ಅವ್ರಿದ್ದಾಗ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಇರಬೇಕು. ಕಳ್ಕೊಂಡವ್ರಿಗೆ ಗೊತ್ತಿರುತ್ತೆ ಅವ್ರ ಬೆಲೆ ಏನು ಅಂತ ಅಂದ್ಬಿಟ್ಟು. ಫ್ಯಾಮಿಲೀಲಿ ಎಷ್ಟೇ ಜಗಳ ಆದರೂ ಅದನ್ನು ಬಂದು ಪಬ್ಲಿಕ್ ಮಾಡೋದು, ಯೂಟ್ಯೂಬಲ್ಲಿ ಕೂತ್ಕೊಂಡು ಹೇಳೋದು, ಹಿಂಗೆ ಜಗಳಾಡಿದ್ವಿ, ಅವ್ರ ಜೊತೆ ಜಗಳಾಡಿದ್ವಿ, ನಮ್ಮ ಅಣ್ಣನ ಜೊತೆ ಜಗಳಾಡಿದ್ವಿ, ತಂಗಿ ಜೊತೆ ಜಗಳಾಡಿದ್ವಿ, ಅಪ್ಪನ ಜೊತೆ ಅಮ್ಮನ ಜೊತೆ ಜಗಳಾಡಿದೆ ಅಂತ ಹೇಳಿಬಿಟ್ಟು ವ್ಯೂಸ್ ತಗೊಳ್ಳೋದಲ್ಲ. ಯಾವತ್ತೂ ಫ್ಯಾಮಿಲಿ ಪ್ರಾಬ್ಲಮ್ಸು ಗುಟ್ಟಾಗಿ ಇಟ್ಕೊಳ್ಬೇಕು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you all. Tata, bye, lots of love.